ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಏನಪ್ಪ ಇವಳು ಬರ್ತಾನೆ ಪೇಪರು ಪೆನ್ಸಿಲು ಸಿಸರ್ ಎಲ್ಲ ತಂದಿದ್ದಾಳೆ ಅಂತ ಅನ್ಕೋತೀರಾ? ಸೊ ವಿಡಿಯೋದಲ್ಲಿ ನೋಡೋಣ. Welcome to Sukee YouTube channel. ಏಂತಕ್ಕೆ ನಾನು ಪೇಪರು ಪೆನ್ಸಿಲು ಎಲ್ಲ ಇಟ್ಕೊಂಡು ಕೂತಿದ್ದೀನಿ ಅಂದರೆ, ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ಪಾಪುಗೆ 8 month complete ಆಗಿ 9 ಬೀಳ್ತಾ ಇದೆ. ಸೊ 8 ಮಂತದ್ದು birthday ಮಾಡಬೇಕಿತ್ತು ಮತ್ತು ಫೋಟೋಸ್ ತೆಗಿಬೇಕಿತ್ತಲ್ಲ. ಸೊ ಹಾಗಾಗಿ ಅದು ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಡೇಟು ಅವನಿಗೆ 6ಗೆ ಇರೋದು, ಬಟ್ ಸ್ವಲ್ಪ ಹೊರಗಡೆ ಕೆಲಸ ಇರೋದ್ರಿಂದ ಈ ವೀಕೆಲ್ಲ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಫ್ರೀ ಆಗಿದ್ವಲ್ಲ, ಮಾಡಿ ಮುಗಿಸ್ಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅವನಿಗೆ ಹಲ್ಲು ಬಂದಿರೋದ್ರಿಂದ I got my first tooth ಅಂತ ಇದೆ. ಅದನ್ನು ನಾನು ಆರ್ಡರ್ ಮಾಡಿ ತರಿಸಿದ್ದೆ. ಇದು ಲಾಸ್ಟ್ ವಿಡಿಯೋದಲ್ಲೇ ಲಿಂಕ್ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಿಗಾನ ಬೇಕಿದ್ದರೆ ಬೈ ಮಾಡ್ಬೋದು. ಓಕೆ, ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಇದು ಪ್ರಾಡಕ್ಟ್ಸ್ ಏನೋ ಚೆನ್ನಾಗಿ ಬಂದಿದೆ, ಬಟ್ ಇವಾಗ ಅವನಿಗೆ 8 ಅಂತ ಬರಿಬೇಕಲ್ಲ, ಅದು ಕೂಡ ನಾನು ಟೂತಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಒಂದು 4 ಜೆರಾಕ್ಸ್ ಶೀಟ್ಸ್ ತರಿಸಿದ್ದೀನಿ. ಇದರಲ್ಲೇ tooth ಥರ ಬರೆದು ಅದರಲ್ಲಿ 8 ಥರ ಶೇಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೇಗೆ ಬರುತ್ತೆ ಅಂತ ನೋಡೋಣ. ಫಸ್ಟು ರ್ಯಾಂಡಮ್ ಆಗಿ ಒಂದು ಟೂತ್ದು ಫಿಗರ್ ಹಾಕೊಳ್ಳೋಣ. ಸ್ಮಾಲಾಗೆ ಹಾಕೋತಾ ಇದ್ದೀನಿ ನಾನು. ಆ್ಯಪಲ್ ಥರ ಶೇಪ್ ಬಂದು ಸುಮ್ಮನೆ ರ್ಯಾಂಡಮ್ ಆಗಿ ಹಾಕೋತಾ ಇದ್ದೀನಿ. ಕಾಣಿಸ್ತಾ ಇದೆಯಾ? ನೋಡೋಣ ಇರಿ, ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ. ಇನ್ನೊಂದು ಬರೆದು ನೋಡ್ತೀನಿ. ಯಾವುದು tooth ಥರ ಕಾಣಿಸ್ತಿದೆ?
ನೀವೆಲ್ಲ ಯಾರಾದರೂ ಇದರಲ್ಲಿ ಫೋಟೋಶೂಟ್ ಏನಾದರೂ ಮಾಡಿದರೆ ಸ್ವಲ್ಪ ಐಡಿಯಾಸ್ ನನಗೂ ಶೇರ್ ಮಾಡಿ. ನಾನು ನೆಕ್ಸ್ಟ್ ಮಂತ್ಗೆಲ್ಲ ಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇದು ಕರೆಕ್ಟಾಗಿ ಬಂದಿದೆ ಅಂತ ಅನಿಸುತ್ತೆ ನೋಡಿ. ಇದೆಲ್ಲದಕ್ಕಿಂತ ಇದು ಬೆಸ್ಟ್ ಅನ್ನಿಸ್ತಾ ಇದೆ. ಸೊ ಎಲ್ಲದನ್ನು ಇದೇ ಶೇಪಲ್ಲಿ ಮಾಡ್ಕೊತ ಬರ್ತೀನಿ. ಫಸ್ಟ್ ಇದೊಂದನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಆ ಶೇಪ್ ಅದನ್ನೆಲ್ಲ ಬರ್ಕೋಬೋದಲ್ಲ. ನೋಡೋಣ ಇರಿ. ಇದನ್ನು ಒತ್ತಿ ಬರೆದ್ರೆ ನೆಕ್ಸ್ಟ್ ಪೇಜ್ಗೆಲ್ಲ ಹೋಗುತ್ತೆ. ಸೊ ಅವಾಗ ಈಸಿಯಾಗಿ ಕಟ್ ಮಾಡ್ಕೋಬೋದು. ಡ್ರಾ ಮಾಡೋದೇನೋ ಮಾಡಿಬಿಡ್ತೀವಿ, ಕಟ್ ಮಾಡಬೇಕಾದ್ರೆ ಅಲ್ವಾ ಇರೋದಬ್ಬ. ಹೋಯ್ತು. ನೋಡಿ ಶೇಪ್ ಇಲ್ಲೆಲ್ಲ ಬಂದಿದೆ. ಇದು ನಾನು ಹಾಗೆ ಮಾಡ್ಬೋದಿತ್ತು, ಬಟ್ ಮಾಡೋದನ್ನು ಕಂಪ್ಲೀಟಾಗಿ ನೀಟಾಗಿ ಮಾಡಬೇಕಲ್ಲ. ಸೊ ಹಾಗಾಗಿ ಇದು ನಿಮಗೂ ಗೊತ್ತಾಗಲಿ, ನಿಮಗೂ ಒಂದು ಐಡಿಯಾ ಬರಲಿ. ಇವಾಗ ನಾನು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ಟು ಬರೀ ಫೋಟೋಸ್ ತೆಗಿಬೇಕಾದ್ರೆ ನಿಮಗೆ ತೋರಿಸ್ಬೋದಿತ್ತು. ಬಟ್ ಇದನ್ನು ಹೇಗೆ ಕಟ್ ಮಾಡಿದೆ, ಹೇಗೆ ಮಾಡಿದೆ ಅಂತ ನಿಮಗೆ ಐಡಿಯಾ ಬರಬೇಕಲ್ಲ. ನೋಡಿ, ನಾನು 3 ಶೀಟ್ನ ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬೇಗ ಆಗುತ್ತೆ. ಫೈನಲಿ ಹೀಗೆ ಬಂದಿದೆ ನೋಡಿ. ಹಲ್ ಶೇಪಲ್ಲೇ ಕಾಣಿಸ್ತಾ ಇದೆಯಾ? ಇದನ್ನೊಂಚೂರು ಚಿಕ್ಕ ಬೇಕು ಅನಿಸುತ್ತೆ, ನೋಡ್ತೀನಿ ನೆಕ್ಸ್ಟ್ ಕಟ್ ಮಾಡಬೇಕಾದ್ರೆ. ಮತ್ತೆ ಇದೇನು ಕಟ್ ಮಾಡಿದ್ದೀನಿ ಅದನ್ನು ಹಾಗೆ ಪ್ರಿಂಟ್ ತಗೊಂಡು ಮಾಡೋಣ. ನನಗೆ ಐಡಿಯಾಸ್ ಏನೋ ತುಂಬ ಬರುತ್ತೆ, ತುಂಬ ಇರುತ್ತೆ, ಬಟ್ ಅದನ್ನು ಹೆಂಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ಗೊತ್ತಾಗಲ್ಲ. ಮತ್ತು ಅದಕ್ಕೆ ತಕ್ಕಂಗೆ ನನಗೆ ಪ್ರಾಪರ್ಟೀಸ್ ಸಿಗಲ್ಲ, ಇಲ್ಲ ಪ್ರಾಪರ್ಟೀಸ್ ಸಿಕ್ಕಿದ್ರೂ ನನ್ನ ಬಜೆಟಿಗೆ ತಕ್ಕಂಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ನನ್ನ ಪ್ಲ್ಯಾನಿಂಗಿಗೂ ಅದು ಔಟ್ಪುಟ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಇನ್ನೊಂದೇನು ಗೊತ್ತಾ, ಸಪೋರ್ಟ್ ಇದ್ದರೆ ಸಪೋರ್ಟ್ ಅಂದರೆ ನಂಗೆ ಯಾರು ಸಪೋರ್ಟ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ನಾನು ಈ ಥರ ಮಾಡಿಕೊಟ್ರೆ ಇನ್ನೊಬ್ರು ಇದು ಮಾಡ್ತಿದ್ರೆ ನಾನು ಡೆಕೋರೇಷನ್ ಮಾಡ್ಕೊಳಕ್ಕೆ ಸರಿ ಹೋಗ್ತಿತ್ತು. ಆವಾಗ ಕೆಲಸನೂ ಬೇಗ ಆಗೋದು. ಇವಾಗ ಪಾಪು ಮಲಗಿದ್ದಾನೆ ಅಂತ ಇದಕ್ಕೆ ಕೂತಿದ್ದೀನಿ. ಅವನಿದ್ರೆ ಅವ್ನು ನೋಡೋದ ಈ ಕಡೆ ನೋಡೋದ ಗೊತ್ತೇ ಆಗಲ್ಲ. ನಮ್ಮ ಮನೆಯವ್ರನ್ನ ಸ್ವಲ್ಪ ಹೆಲ್ಪ್ ಮಾಡು ಅಂದರೆ ಕೆಲಸ ಇದೆ ಅಂತ ಹೊರಟೋದ್ರು ಅವರು. ಹಾಗಾಗಿ ಒಬ್ಬಳೇ ಮಾಡ್ತಾಯಿದ್ದೀನಿ. ಇದು ಓಕೆ ಕಾಣಿಸ್ತಿದೆ ಅಲ್ಲ. ಇದು ಹೇಗೆ ಬರುತ್ತೆ ಅಂದರೆ ರ್ಯಾಂಡಮಾಗಿ ಒಂದು ಫಿಗರ್ ನೋಡ್ಕೊಂಬಿಡೋಣ. ಈ ಥರ ಮತ್ತು ಇನ್ನೊಂದು ಸರ್ಕಲ್ ಇಲ್ಲಿ ಬರುತ್ತೆ. ಸೊ ಅವಾಗ 8 ಥರ ಆಗುತ್ತಲ್ಲ, ಸರೋಗುತ್ತೆ. ಓಕೆ, ಮಿಕ್ಕಿದ್ದು ಫಟಾಫಟ್ ಅಂತ ಮುಗಿಸ್ಕೊಂಬರ್ತೀನಿ, ನೋಡೋಣ. ಇನ್ನೊಂದೇನು ಗೊತ್ತಾ, ಕ್ಯಾಮ್ರಾಗೂ ನನಗೂ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇದೆ. ಸೊ ಹಾಗಾಗಿ ನನ್ನ ವಾಯ್ಸ್ ಕೇಳಿಸುತ್ತೋ ಕೇಳಿಸಲ್ವೋ ಗೊತ್ತಿಲ್ಲ. ಆ ಥರ ವಾಯ್ಸ್ ಏನಾದರೂ ಕಮ್ಮಿ ಕೇಳಿಸಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ, ಚೆನ್ನಾಗಿ ನನ್ನ ವೀಡಿಯೋಸ್ ರೀಚ್ ಆಗ್ತಿದ್ರೆ ಖಂಡಿತ ನಾನು ಒಂದೊಳ್ಳೆ ಮೈಕ್ ತೊಗೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಕ್ಲಾರಿಟಿ ಕೂಡ ಅಷ್ಟೇ ಚೆನ್ನಾಗಿ ಕೊಡ್ತೀನಿ. ಸೊ ಬೇಗ ಬೇಗ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕು ಕಮೆಂಟು ಶೇರು ಎಲ್ಲ ಜಾಸ್ತಿ ಮಾಡ್ತಾಯಿರಿ. ನನಗೆ ಏನಾದರೂ ಒಂದು ಮಾಡ್ತಾಯಿದ್ರೆ ಮರ್ತೇ ಹೋಗ್ತೀನಿ. ಕ್ಯಾಮ್ರಾ ಆನ್ ಆಗಿದೆಯಾ ಆನ್ ಆಗಿಲ್ವಾ ನೋಡಲೇ ಇಲ್ಲ, ನೋಡೋದೇ ಇಲ್ಲ. ಆಗಲೇ ಕೂಡ ಹಂಗೆ ಆಯಿತು. ನನ್ನ ಪಾಡಿಗೆ ನಾನು ಮಾಡ್ತಾನೇ ಇದ್ದೀನಿ, ಕ್ಯಾಮ್ರಾ ಆನೇ ಮಾಡಿಲ್ಲ. ಸೊ ಹಾಗಾಗಿ ಯಾವಾಗವಾಗ ಚೆಕ್ ಮಾಡ್ಕೋತಾ ಇರ್ತೀನಿ ಆನ್ ಆಗಿದೆಯಾ ಇಲ್ವಾ ಅಂತ. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ಹಂಗಾಗೆ ಆಗುತ್ತೆ. ಸೊ ಫೈನಲಿ ಹಲ್ಲೆಲ್ಲ ರೆಡಿ ಆಗಿದೆ. ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ ಅಲ್ಲ. ಕಾಣಿಸ್ತಾ ಇದೆಯಲ್ಲ 8 ಥರ. ಓಕೆ, ನೋಡೋಣ ಆಮೇಲೆ ಇದೇ ಥರ ಸ್ಟಿಕ್ ಆದರೆ ಅಷ್ಟೇ ಸಾಕು. ಮೇಯ್ನ್ ನನ್ನ ಮಗ ಹೆಂಗೆ ಇಟ್ಕೋತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಲಾಸ್ಟ್ ಟೈಮೇ ನೋಡ್ದಂಗೆ ನೀವು ಏನು ಮಾಡ್ದ ಅಂತ. ಸೊ ಈ ಸಲ ಆ ಥರ ಮಾಡಲ್ಲ ಅಂತ ಅನ್ಕೋತೀನಿ. ಓಕೆ, ಇವಾಗ ಡೆಕೋರೇಷನ್ ಮಾಡೋಣ. ಸೊ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನಾರ್ಮಲ್ ನಾನು ಯಾವಾಗಲೂ ಸೀರೆ ಯೂಸ್ ಮಾಡ್ತಿದ್ನಲ್ಲ ಪಾಪುಗೆ, ಸೊ ಅದೇ ಸೀರೆನ ಎಲ್ಲಿದೆ ನೋಡಿ, ಸ್ಕ್ರೀನ್ ಇದ್ದರೆ ಸ್ಕ್ರೀನ್, ಪ್ಲೇನ್ ಸ್ಕ್ರೀನ್ ಇದ್ದರೆ ಅದು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನನ್ನ ಹತ್ರ ಪ್ಲೇನ್ ಸ್ಕ್ರೀನ್ ಇಲ್ಲದೆ ಇರೋದ್ರಿಂದ ಈ ಮಾಮೂಲಿ ಸೀರೆ ಯೂಸ್ ಮಾಡ್ತಿದ್ನಲ್ಲ ಯಾವಾಗಲೂ, ಅದೇ ಸೀರೆನ ಯೂಸ್ ಮಾಡ್ತಾಯಿದ್ದೀನಿ.
ಏಕೆಂದರೆ ಪಾಪು ಹೈಟ್ಗೆ ಸ್ವಲ್ಪ ನಾನು ಕೂತಿದ್ದೀನಲ್ಲ ಆ ಲೆವೆಲ್ಗಾದರೆ ಸಾಕು. ಪಾಪುನ ಕೂರಿಸ್ಬಿಟ್ಟು ಮಾಡ್ತೀನಿ, ಅದಕ್ಕೋಸ್ಕರ ನಾನು ಅವನ ಹೈಟ್ಗೆ ಎಷ್ಟು ಬೇಕೋ ಅಷ್ಟು ಸೀರೆನ ಟ್ಯಾಗ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಬಟ್ ಕಂಪ್ಲೀಟಾಗಿ ನೋಡಿ. ಯಾಕೆ ಅಂದರೆ ಪ್ರಾಪರಾಗಿ ಏನೇನು ಮಾಡಬೇಕು ಅಂತ ತೋರಿಸಿದ್ದೀನಿ ನಾನು. ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಮಿಸ್ ಆಗುತ್ತೆ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ಇವಾಗ ಇದನ್ನು ಕಟ್ಕೊಳ್ಳೋಣ, ಯಾವ ಲೆಂತ್ಗೆ ಬೇಕೋ ಲೆಂತ್ಗೆ ನೋಡೋಣ. ಬ್ಯಾಕ್ ಸೈಡ್ ಸ್ವಲ್ಪ ಯಾಕೋ ಸೆಟ್ ಆಗ್ತಾ ಇಲ್ಲ ಅನ್ನಿಸ್ತಾ ಇದೆ. ಬ್ಯಾಕ್ ಸೈಡ್ ಸ್ವಲ್ಪ ಡಬಲ್ ಟೇಪ್ ಹಾಕಿ ನೋಡ್ತೀನಿ, ಟ್ರೈ ಮಾಡೋಣ ಒಂದ್ಸರಿ. ಮಾಮೂಲಿ ಸೆಲ್ಲೋ ಟೈಪ್ ಇರುತ್ತಲ್ಲ ಟ್ರಾನ್ಸ್ಪರೆಂಟು, ಅದನ್ನೇ ನಾನು ಡಬಲ್ ಸೈಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಅದನ್ನೇ ಡಬಲ್ ಸೈಡ್ ಮಾಡಿಕೊಂಡು ಸ್ಟಿಕ್ ಮಾಡಿ ನೋಡ್ತೀನಿ. ಓಕೆ, ಅದಷ್ಟು ಸ್ಟಿಕ್ ಆದರೆ ಸಾಕು. ಆಮೇಲೆ ಸ್ವಲ್ಪ ಇದೆಲ್ಲ ಹಾಕಿದ್ಮೇಲೆ ಇದು ಹೈಡ್ ಆಗುತ್ತೆ. ಇವಾಗ ಇದೇನು ತರಿಸಿದ್ದೀರಿ ಇದನ್ನೆಲ್ಲ ಸ್ವಲ್ಪ ಸ್ಟಿಕ್ ಮಾಡ್ಕೊಂಬಿಡೋಣ. ಸೊ ಈ ಟೇಪ್ ಕೊಟ್ಟಿದ್ದಾರಲ್ಲ, ಸೊ ಹೋಲ್ಸ್ ಕೊಟ್ಟಿದ್ದಾರೆ, ಅದನ್ನು ಓಕೆ, ಇಷ್ಟಾದರೆ ಸಾಕು ಅನಿಸುತ್ತೆ, ನೋಡೋಣ.
Trishul birthday ಇದು. ಮತ್ತೆ.
ಓ, ಇದೆಲ್ಲ ಇಲ್ಲಿ ಸ್ಟಿಕ್, ಇದೆಲ್ಲ ಇದು ಸ್ಟಿಕ್ಗೆ ಸ್ಟಿಕ್ ಮಾಡೋ ಬದಲು ಇಲ್ಲಿ ಪೇಸ್ಟ್ ಮಾಡೋಣ ಅನ್ನಿಸ್ತಾ ಇದೆ ನನಗೆ. ನೋಡೋಣ, ಹ್ಯಾಪಿ ಟೀತಿಂಗ್ ಹಾಕ್ತೀನಿ.
ಓಕೆ, ವಿಡಿಯೋ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ನನ್ನ ಮಗ ಎದ್ಬಿಟ್ಟ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಸ್ವಲ್ಪ ಕೆಲಸ ಬಂತು, ಅದು ಮಾಡ್ಕೊತಾ ಇದ್ರ ಬಗ್ಗೆ ನನಗೆ ಮೂಡ್ ಆಫ್ ಆಗೋಯಿತು. ಸೊ ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ 1-2-3 ಡೇಸು ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ಇವಾಗ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೇಗಿದ್ದರೂ ಲೇಟಾಗಿತ್ತು ಅಂದ್ಬಿಟ್ಟು ನಮ್ಮ ಮನೆಯವರು ಹೆಲ್ಪ್ ಮಾಡ್ತೀನಿ ಅಂತ ಬಂದು ಈ ಡೆಕೋರೇಷನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಓಕೆ, ಇವಾಗ ನಮಗೆ ಫೈನಲಾಗಿ ಡೆಕೋರೇಷನ್ ರೆಡಿ ಆಗಿದೆ. ಪಾಪುನ ಅವರಪ್ಪ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವಾಗ ನೆಕ್ಸ್ಟು ಫೋಟೋಸ್ ತೆಗೆಯೋಣ. ನೋಡಿ, ಫೈನಲಾಗಿ ಈ ಥರ ಮಾಡಿದ್ದೀನಿ ನಾನು. ಇದಕ್ಕೆಲ್ಲ ಸ್ಟಿಕ್ಸ್ ಮಾಡಬೇಕಿತ್ತಲ್ಲ, ಬಟ್ ನಾನೇನು ಮಾಡಿದೆ, ಸ್ಟಿಕ್ಸ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಪಾಪು ಎಳ್ದಾಕ್ತಾನೆ ಅಂದ್ಬಿಟ್ಟು ಡಬಲ್ ಟೇಪ್ ಇತ್ತಲ್ಲ, ಸೊ ಅದನ್ನೇ ಅಲ್ಲೇ ಟೇಪ್ ಮಾಡಿಬಿಟ್ಟಿದ್ದೀನಿ. ಸೊ ಇದು ನಾನು ಏನು ಇದು ಕಟ್ ಮಾಡಿದ್ದೆ teeth ಥರ, ಅದರಲ್ಲಿ 8 ಅಂತ ಹಾಕಿದ್ದೀನಿ. ಸೊ ಇಲ್ಲಿ ಮಂತ್ ಅಂತ ನಾನು ಎಡಿಟ್ ಮಾಡ್ಕೋತೀನಿ. ಬಲೂನ್ಸ್ ಕೊಟ್ಟಿದ್ರು, ಬಟ್ ನಾನು 3 ಬಲೂನ್ಸ್ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲ್ ಔಟ್ಪುಟ್ ಹಿಂಗಿದೆ. ಪಾಪನ ಕೂರಿಸಿ ಒಂದೆರಡು ಫೋಟೋಸ್ನ ಹೊಡ್ಕೊಳ್ಳೋಣ. ಓಕೆ, ಇವಾಗ ಪಾಪು ಕೂಡ ರೆಡಿ ಆಗಿದ್ದಾನೆ. ಅವನಿಗೆ ಇವಾಗ ವೈಟ್ ಮತ್ತು ಬ್ಲೂ ತರಿಸಿರೋದ್ರಿಂದ ಥೀಮು ಅವನಿಗೂ ಕೂಡ ಡ್ರೆಸ್ ವೈಟ್ ಮತ್ತು ಬ್ಲೂ ಇಂದ ಹಾಕಿದ್ದೀನಿ. ಸೊ ಬ್ರಷ್ ಕೂಡ ವೈಟ್ ಮತ್ತು ಬ್ಲೂನೇ ತಂದಿದ್ದೀವಿ. ಅಂದರೆ ಇವನಿಗೋಸ್ಕರ ಏನು ತಂದಿಲ್ಲ, ಮನೆಗೆ ತಂದಿದ್ದೀವಿ, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀವಿ. ಸೊ ಜುಟ್ಟು ಹಾಕ್ಬಾರ್ದು ಅಂದ್ಕೊಂಡೆ, ಬಟ್ ಫುಲ್ ಬಂದ್ಬಿಟ್ಟಿತ್ತು, ಅದಕ್ಕೋಸ್ಕರ ಹಾಕಿದ್ದೀನಿ. ಇವಾಗ ಫೈನಲ್ ಆಗಿ ನಮ್ಮ ಯಜಮಾನ್ರು ಫೋಟೋಸ್ ತೆಗಿತಾರೆ. ಕೂರಿಸಿದ ತಕ್ಷಣ ತೆಗಿಬಾ, ಅವ್ನು ಎಳ್ದ್ಬಿಡ್ತಾನೆ. ಇದೆಲ್ಲ ಅಲ್ಲಿ ಶೇಡ್ ಕಾಣಿಸುತ್ತೆ, ಕೂತ್ಕೊಂಡು ಕ್ಲೀನಾಗಿ ತೆಗಿ. ಕೂರಿಸ್ಲಾ? ಬರ್ತೈತೆ ಎಲ್ಲ? ಕುಚ್ಚು ಇರಪ್ಪ ಅಮ್ಮ. ಈ ಈ ಅಲ್ಲಿಗೆ ಬರ್ತೀನಿ. ನೋಡಿ, ಒಂದೆರಡು ಫೋಟೋಸ್ಗೋಸ್ಕರ ಎಷ್ಟು ಡೆಕೋರೇಷನ್ ಮಾಡಿ ಎಷ್ಟೆಲ್ಲ ಇದು ಮಾಡ್ತೀವಿ. ಅದರಲ್ಲೂ ನಾವು ಒಂದು 100 ಫೋಟೋ ತೆಗೆದ್ರೆ ಅದ್ರಲ್ಲಿ ಬರೋದೇ ಒಂದೋ ಎರಡೋ ಫೋಟೋ ಚೆನ್ನಾಗಿ ಬರೋದು. ಅಂದರೆ ಎಲ್ಲ ಫೋಟೋಸ್ ಚೆನ್ನಾಗಿದ್ರು ನಮಗೆ ಇಷ್ಟ ಆಗೋದು, ನಮ್ಮ ಮನ್ಸಿಗೆ ಒಪ್ಪಿಗೆ ಆಗೋದು ಅಂದರೆ ಒಂದೆರಡು ಮಾತ್ರ. ಆ 2-3 ಫೋಟೋಸ್ಗೆ ಒಂದು ಕಮ್ಮಿ ಅಂದರೂ 1 ಅವರು ಇಲ್ಲ 1.5 ಅವರ್ ಕಷ್ಟಪಟ್ಟಿದ್ದೀನಿ. ಸೊ ಫೈನಲ್ ಔಟ್ಪುಟ್ ಹೇಗೆ ಬಂದಿದೆ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ Trishul Keerthi ಇಲ್ಲ Sushkeerthi Instagram IDಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ, ಅಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟೆಲ್ಲ ಸರ್ಕಸ್ ಮಾಡಿ ಅವನ್ನ ಸುಮ್ಮನೆ ಕೂರಿಸಿದ್ದೀನಿ, ಬಟ್ ಲಾಸ್ಟಲ್ಲಿ ಗೊತ್ತಲ್ಲ ಅವನ ಬುದ್ಧಿ, ಸೊ ಕೆದ್ರಾಕ್ಬಿಟ್ಟ ಎಲ್ಲ. ಫೈನಲ್ ಫೋಟೋಸ್ ಈ ಥರ ಬಂದಿದೆ. ನಿಜ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ನಮ್ಮ ಮನೆಯವರು ಒಂದು ಎಡ್ವರ್ಟ್ ಮಾಡಿಬಿಟ್ಟಿದ್ದಾರೆ. ನಂಗೆ ಈ ಥರ ಫುಲ್ ಸ್ಕ್ರೀನು ಮತ್ತು ಅಲ್ಲಿ 8 ಅಂತ ಬರ್ದಿದ್ದೀನಲ್ಲ, ಆ ಥರ ಫುಲ್ ಫೋಟೋಸ್ ಬೇಕು ಅಂತಿದ್ದೆ. ಬಟ್ ಅವರು ಬರೀ ಪಾಪುನ ಮಾತ್ರ ಫೋಕಸ್ ಮಾಡಿ ಅವನು ಮಾತ್ರ ಝೂಮ್ ಮಾಡಿ ತೆಗೆದ್ಬಿಟ್ಟಿದ್ದಾರೆ. ಅಷ್ಟು ಡೆಕೋರೇಷನ್ ಮಾಡಿರೋದು ತೆಗ್ದೇ ಇಲ್ಲ ಅವರು. ಇರೋ ಫೋಟೋಸಲ್ಲಿ ಇಷ್ಟು ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಅವ್ನಿಗೆ ಇವಾಗ ತಾನೇ ಹುಟ್ಟುತ್ತಾ ಇರೋ ಎರಡು ಪುಟಾಣಿ ಹಲ್ಲುಗಳಂತೂ ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.